Basanagouda Patil Yatnal ಯಾರಿಗೂ ಬಗ್ಗದ, ಯಾರಿಗೂ ಜಗ್ಗದ ವ್ಯಕ್ತಿತ್ವ. ಮುಸ್ಲಿಮರು ಅಂದ್ರೆ ಇವರ ರಕ್ತ ಕೊತ ಕೊದ ಅಂತ ಕುದಿಯುತ್ತೆ. ಹೋದಲ್ಲಿ ಬಂದಲ್ಲಿ ಮುಸ್ಲಿಮರ ಮೇಲೆ ರೊಚ್ಚಿಗೇಳ್ತಾರೆ. ಇದೇ ರೀತಿ ಮಾತನಾಡುವಾಗ ಕಳೆದ ರಾಮನವಮಿ ಉತ್ಸವದಲ್ಲಿ yatnal ಅಬ್ಬರದ ಭಾಷಣ ಮಾಡಿದ್ರು. ಈ ವೇಳೆ ಠಾಕ್ರೆ ಮನೆಯಲ್ಲಿ ಮೊಹಮ್ಮದ್ ಪೈಗಂಬರ್ ಹುಟ್ಟಿದ್ದಾರಾ ಅಂತ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಈ ವಿಚಾರವಾಗಿ ಮುಸ್ಲಿಮರು ರೊಚ್ಚಿಗೆದ್ದಿದ್ದಾರೆ. ಯತ್ನಾಳ್ಗೆ ಬೈದು ಅವರನ್ನ ಮುಗಿಸ್ತೀವಿ ಅನ್ನೋ ಆಡಿಯೋ ಒಂದು ವೈರಲ್ ಆಗಿತ್ತು. ಇದಾದ ಮೇಲೆ ಮುಸ್ಲಿಂ ಯುವಕನೊಬ್ಬ ಯತ್ನಾಳ್ಗೆ ನೇರ ನೇರ ವಾರ್ನಿಂಗ್ ಕೊಟ್ಟಿದ್ದ. ಇದಕ್ಕೆಲ್ಲ ಬಗ್ಗದ yatnal ನಾನು ಕ್ಷಮೆ ಕೇಳಲ್ಲ, ಯಾರಿಗೂ ಹೆದರಲ್ಲ ಅಂತ ಕೌಂಟರ್ ಕೊಟ್ಟಿದ್ರು. ಇದನ್ನೆಲ್ಲ ಕೇಳಿದ ಮುಸ್ಲಿಮರು yatnal ವಿರುದ್ಧ ಈಗ ರೊಚ್ಚಿಗೆದ್ದಿದ್ದಾರೆ. yatnal ಕ್ಷೇತ್ರವಾದ ವಿಜಯಪುರದಲ್ಲಿ ಭಾರಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇದಕ್ಕಾಗಿ ಮುಸ್ಲಿಮರೆಲ್ಲ ಒಂದು ಕಡೆ ಸೇರಿದ್ರು. yatnal ವಿರುದ್ಧ ಬೀದಿಗಿಳಿದು ಘೋಷಣೆಯನ್ನ ಕೂಗಿದ್ರು. ಇದಿಷ್ಟೇ ಅಲ್ಲ, ವೇದಿಕೆ ಮೇಲೆ ಒಬ್ಬೊಬ್ಬರಾಗಿ ಬಂದು ಯತ್ನಾಳ್ಗೆ ವಾರ್ನಿಂಗ್ ಅನ್ನ ಕೊಟ್ರು. ಈ ಹಿಂದೆ yatnal muslim ಧರ್ಮಗುರು ತನ್ವೀರ್ ಫಿರಾ ಅನ್ನೋರು ಉಗ್ರರ ಜೊತೆ ನಂಟು ಹೊಂದಿದ್ದಾನೆ ಅಂತ ಆರೋಪಿಸಿದ್ರು. ಈಗ ಈ ಹೋರಾಟದಲ್ಲಿ ಧರ್ಮಗುರು ಪ್ರತ್ಯಕ್ಷ ಆಗಿದ್ದಾರೆ.
ऐसे नहीं, और जोर से नारे तकबीर, नारे रिसालत, नारे रिसालत, शान मुस्तफा जान रहमत, शान मुस्तफा जान रहमत, शान मुस्तफा जान रहमत, मकामी एमएलए, मकामी एमएलए।
ಇದ್ದಕ್ಕಿದ್ದಂತೆ ಆಶ್ಚರ್ಯಕರ ವಿಷಯ ಅಂದ್ರೆ ಮುಸ್ಲಿಂ ಪ್ರತಿಭಟನೆಯಲ್ಲಿ ಹಿಂದೂ ಸ್ವಾಮೀಜಿಗಳು ಭಾಗಿಯಾಗಿದ್ದು, ವೀರತೀಶಾನಂದ ಸ್ವಾಮೀಜಿಗಳು ಭಾಗಿಯಾಗಿ ಇಡೀ ಹಿಂದೂ ಸಮಾಜದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಭಾಗಿಯಾಗಿದ್ದು ಮಾತ್ರ ಅಲ್ಲ, ಇಡೀ ಮುಸ್ಲಿಂ ಸಮುದಾಯದ ಎದುರೇ ಯತ್ನಾಳ್ನ ನಿಂದಿಸಿದ್ದಾರೆ.
ಅಲ್ಲಿಂದ ಮುಂದೆ ಆಯ್ತು, ರಾಜ್ಯ ಸರ್ಕಾರ ಬಂದು ಬಂದು ಒಳ್ಳೆ ಚಲೋ ಇದು ಮಾಡಾಕತ್ರಿ. ಮತ್ತೆ ಮಾತು ಒಮ್ಮೆ ನಾವು ನಾ ಮುಖ್ಯಮಂತ್ರಿ, ನಾ ಮುಖ್ಯಮಂತ್ರಿ ಅಲ್ಲ, ಇವನು ಆದ್ರ ಆರ್ ಬಿಡಪ್ಪ, ನಮ್ಮವ್ರೊಬ್ರು ಮುಖ್ಯಮಂತ್ರಿ ಆಗ್ತಾರೆ ವಿಜಯಪುರದವ್ರು, ಭಾಳ ಸಂತೋಷ ಇತ್ತು ನಮ್ಗೆಲ್ಲ. ಅದಕ್ಕೆ ಇಲ್ಲೆಲ್ಲ ಬರ್ದಾರ ನೋಡು, ಹರಕು ಬಾಯಿ. ಆ, ಆ- ಅದು ನಿಮ್ನ ಏನಾಗ್ಬಿಡ್ತು, ಕೆಡಿಸ್ಬಿಡ್ತು. ಧರ್ಮದ ಒಂದು ನಶೆಯನ್ನು ಹಾಕಿ ತಾವೇನ್ ರಾಜಕಾರಣ ಮಾಡ್ಬೇಕಂತಿಲ್ಲ, ಅದು ನಡೀದಿಲ್ಲ. ಯಾಕಂದ್ರೆ ಎಲ್ಲರೂ ಜಾಗೃತರಾಗ್ಯಾರ. ಇಲ್ಲಿ ಅಪ್ಪವರೆಲ್ಲ ವಿಶ್ವಕ್ಕೆ ಹೇಳಿದ್ರು, ಹಿಂದೂಗಳು, ಮುಸ್ಲಿಮ್ಸ್, ಕ್ರೈಸ್ತ, ಬೌದ್ಧ ಏನು ಭಿನ್ನತೆ ಇಲ್ಲ. ಭಾರತದಲ್ಲಿ ಎಲ್ಲರೂ ಎಲ್ಲ ಅಣ್ಣ ತಮ್ಮ ಅಕ್ಕ ತ ಈ ತರನೇ ನಮ್ಮ ಸಂಬಂಧಗಳದಾವು. ಅದಕ್ಕೆ ನೀವು ಇದು ಇದಕ್ಕೆ ಕ್ಷಮೆಯನ್ನು ಕೇಳಬೇಕು. ಇಷ್ಟಾದ್ರೂ ನಿಮ್ ನಾಲಿಗೆ ಐತ್ಲ, ಇನ್ನ ಕ್ಷಮೆ ಕೇಳ್ಬೇಕು ಅನ್ನೋ ವಿಚಾರ ಇಲ್ಲ. ಯಾಕಂದ್ರ ಆ ಬಿಡು ನಿನ್ನ ನೋಚ ಬುದ್ಧಿಯ ನಾಲಿಗೆ ಮತ್ತೆ ನಮ್ಮ ಆ, ಕವಿಗಳು ಹೇಳ್ಯಾರಲ್ಲ ಹಂಗ, ನಿಮ್ಮ ದುರಹಂಕಾರ ಇಲ್ಲಿ ತನಕ ನೋಡಿದ್ರೆ ಮಿತಿ ಮೀರಿ ಹೋಗೈತಿ. ಅದಕ್ಕ ಇನ್ನು ನಿಮ್ಮನ್ನ ಈ ದೇವರ ಸಹಿತ ರಕ್ಷಣೆ ಮಾಡಕ್ ಆಗುದಿಲ್ಲ ಅಂತ ನನಗ ಅನ್ಸತೈತಿ. ನಮ್ಮ ಇಡೀ ಶರೀರದಲ್ಲಿ ನಮ್ಗೆ ಅತಿ ಶ್ರೇಷ್ಠವಾದಂತ ಅಂಗ ಯಾವ್ದಪ್ಪ ಅಂದ್ರ ನಾಲಿಗೆ, ಮತ್ತು ಅತಿ ಕನಿಷ್ಠವಾದಂತ ಅಂಗ ಯಾವ್ದಪ್ಪ ಅಂದ್ರ ನಾಲಿಗೆ. ಈ ನಾಲಿಗೆ ಎಷ್ಟೈತಿ? ಮೂರ ಇಂಚ್ ಐತಿ. ಮೂರ ಇಂಚ್ ನಾಲಿಗೆ ಆರಡಿ ಮನುಷ್ಯನ ಆರಡಿ ಒಳಗಡೆ ಹಾಕ್ತೈತಿ, ಇಲ್ಲಿ ಆರಡಿ ಸಿಂಹಾಸನ ಮೇಲೆ ಕುಂದಿರ್ತೈತಿ. ಅದಕ್ಕ ತಾವು ಎಚ್ಚರಾಗಿ ಮುಂದಿನ ದಿನಮಾನದಲ್ಲಿ ಎಚ್ಚರದಿಂದ ವರ್ತಿಸ್ಬೇಕು.
ಶಬ್ದವೇ ಬ್ರಹ್ಮ. ಶಬ್ದವನ್ನ ಬ್ರಹ್ಮವಾಗಿ ಉಪಯೋಗ ಮಾಡಿದ್ರ ನಿಮ್ಗೆ ಮುಕ್ತಿ ಆಗ್ತೈತಿ. ಶಬ್ದವೇ ಸೂತಕ, ಸೂತಕವಾಗಿ ಅದನ್ನ ಉಪಯೋಗ ಮಾಡಿದ್ರಂದ್ರ ನರಕ ಆಗ್ತೈತಿ. ಈ ಮಾತು ಅನ್ನೋದು ಮೂರು ಲೋಕಗಳನ್ನ ಹಾಳು ಮಾಡ್ತೈತಿ. ಮೂರು ಲೋಕ ಅಂದ್ರೆ ಯಾವುದು? ಹಿಂದಿನ ಆ ಭೂತಕಾಲ, ಈಗಿನ ವರ್ತಮಾನ ಕಾಲ, ಮುಂದಿನ ಭವಿಷ್ಯ ಕಾಲ, ಇವನ್ನೆಲ್ಲ ಹಾಳು ಮಾಡಿಬಿಡ್ತದೆ ನಮ್ಮ ಮಾತುಗಳೇ. ಅದಕ್ಕೆ ತಾವು ಅದಕ್ಕೆ ಒಂದು ಸಣ್ಣ ಕತಿ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ ಸೂಜಿ ಮತ್ತು ಚಾಣಿಗೆ ಇಬ್ರು ಒಂದ್ ದಿವ್ಸ ಭೇಟಿ ಆದ್ರತ್ತ. ಸೂಜಿ ಮತ್ತು ಚಾಣಿಗೆ ಭೇಟಿ ಆದ್ರ ಚಾಣಿಗೆ ಹೇಳ್ತತ್ತ, ಏ ಸೂಜಪ್ಪ ಸೂಜಪ್ಪ, ನೀ ಬಾಳ ಚಲೋ ಅದಿ, ಎಲ್ಲ ಹೊರದಿದ್ದೆಲ್ಲ ಹೊಲಿತಿ ಕೂಡಿಸಿ ಮಾಡ್ತಿ, ಬಾಳ ಚಲೋ ಐತಿ, ಆ ನಿಂತ ಒಂದ್ ದೋಷ ಐತಿ ನೋಡು. ಆ ಸೂಜಿ ಅತ್ತ ಏನೈತಿಪ್ಪ? ಇಲ್ಲ, ನಿನ್ನ ಹಿಂದಿನ ಬಾಜು ಒಂದ್ ಸಣ್ಣ ತೂತ ಐತಿ ನೋಡಂತ.
ಇದಿಷ್ಟೇ ಅಲ್ಲ, ಇಲ್ಲಿ ಮುಸ್ಲಿಮರಿಗೆ ಮುಖ್ಯವಾಗಿ ಬೆಂಬಲವಾಗಿ ನಿಂತಿದ್ದು ಕಾಂಗ್ರೆಸ್ ನಾಯಕರು. ಸಚಿವರಾದ ಶಿವಾನಂದ ಪಾಟೀಲ್ ಭಾಗಿಯಾಗಿ yatnal ಮೇಲೆ ದ್ವೇಷ ತೀರಿಸಿಕೊಂಡ್ರು. ಯತ್ನಾಳ್ಗೆ ಶಿವಾನಂದ ಪಾಟೀಲ್ ಪಾಗಲ್ ಕುತ್ತ ಅಂದ್ರು.
देख भाई, अभी एक पागल कुत्ता काटने के बाद क्या होता है, वही बीजापुर में हो रहा है। अगर तुम पागल कुत्ता बने तो एकला पत्थर नहीं मारता, सारा कौम तुमना पत्थर मारता है। ये तुम्हें हिसाब रख लेना जरूरी है। तो मैं एक बयान सुना उनका, पहले पहला मोहम्मद पैगंबर साहब के बारे में बोले, बाद में बोलते मैं जिन्ना के बारे में बोलने जाको मोहम्मद को पैगंबर। वो पागल कुत्ता ही वैसा बोलता है, इंसान तो नहीं बोलता है। ಇಲ್ಲಿ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ದಳ ಇರ್ಬೋದು, ಎಲ್ಲರೂ ಕೂಡ ಯಾರು ಮಾನವೀಯ ಮೌಲ್ಯಗಳನ್ನ ನಂಬ್ಕೊಳ್ತೀವಿ ಅವ್ರು ಇಂಥ ಕೃತಿಯನ್ನ ಎಂದೂ ಒಪ್ಪೋದಿಲ್ಲ. ಇವತ್ತು ನನಗೊಂದು ನೋವು ಅನ್ನಿಸ್ತದೆ, ಯಾರು ಇದನ್ನ ಬೈದಿದ್ದಾರೆ ಅವ್ರೇನ್ ತಿಳ್ಕೊಂಡಾರೆ, ನಾನು ಉಗುಳಿದ್ರೆ ಅದು ಆಕಾಶದ ಮೇಲೆ ಹೋಗ್ತದೆ ಅಂತ ತಿಳಿದಾರೆ. ಅದು ಹೊಳ್ಳೆ ಅವ್ರ ಮಾರಿ ಮೇಲೆ ಬೀಳಕತ್ತದ. ಇವತ್ತು ಅವ್ರು ನೆನಪಿಟ್ಟುಕೋಬೇಕು. ಇಂಥ ಮಾತುಗಳನ್ನ ಭವಿಷ್ಯದಲ್ಲಿ ಆಡಬಾರ್ದು. ಇವತ್ತರೇ ಭಗವಂತ ಅವರಿಗೆ ನನಗನ್ನಿಸ್ತ ನಿಮ್ ನೋಡಿದ್ಮೇಲೆ ರಾತ್ರಿ ನಿದ್ದೆ ಬರ್ಲಾಕಿಲ್ಲ ಅವರಿಗೆ, ಅಂತ ಒಂದು ಎಚ್ಚರಿಕೆಯನ್ನ ನೀವು ಕೊಟ್ಟಿದ್ದೀರಿ.
ಜೊತೆಗೆ ಮುಸ್ಲಿಂ ಮುಖಂಡರು ಕೂಡ ಯತ್ನಾಳ್ಗೆ ವಾರ್ನಿಂಗ್ ಮೇಲೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಒಬ್ಬೊಬ್ಬರಾಗಿ ಮಾತನಾಡಿ yatnal ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
हमारे देश में एक संविधान है, हम संविधान के दायरे में रहकर अपनी जिंदगी बंदगी गुजारते हैं। हम हुजूर नबी अकरम सल्लल्लाहु ताला अलैहि वसल्लम की शान में गुस्ताखी बेअदबी बर्दाश्त नहीं करते। ऐसे ही हम किसी भी मजहब के मजहबी रहनुमा की शान में गुस्ताखी बेअदबी बर्दाश्त नहीं करते। ख्वाह वो मर्यादा पुरुषोत्तम श्री रामचंद्र जी हों, ख्वाह वो बसवन्ना हों, ख्वाह वो ईसाई मजहबी रहनुमा हों, किसी भी धर्म के मजहबी रहनुमा हों, हम किसी भी मजहबी रहनुमा की शान में गुस्ताखी बेअदबी बर्दाश्त नहीं करते। हम इस जिम्मेदार स्टेज से ये ऐलान कर रहे हैं कि हम सब हिंदुस्तानी, हिंदू, मुस्लिम, सिख, ईसाई, हम सब मिल करके इत्तेहाद और इत्तेफाक के साथ उन जालिमों को सजा देने तक खामोश नहीं रहेंगे।
yatnal ಅಂದ್ರೆ ಹಿಂದೂ ಹುಲಿ. ಈಗ ಇವರ ವಿರುದ್ಧ ಮುಸ್ಲಿಮರು ನಿಂತಿದ್ದು, ಅದಕ್ಕೆ ಹಿಂದೂ ಸ್ವಾಮೀಜಿಗಳು ಸಪೋರ್ಟ್ ಮಾಡಿದ್ದು ನಿಜಕ್ಕೂ ವಿಪರ್ಯಾಸ.